ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾವು ಇವತ್ತು ಹಿತ್ತಲೆ ಅವರೆಕಾಯಿ ಪಲ್ಯನ ಮಾಡ್ತಾಯಿದ್ದೀವಿ. ಅಮ್ಮ ಅದಕ್ಕಂತಾನೆ ಹಿತ್ತಲೆ ಅವರೆಕಾಯಿನ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ, ಹಾಗೆ ಕಟ್ ಮಾಡ್ಕೊತಾ ಇದ್ದಾರೆ. ನಮಗಂತೂ ಈ ಹಿತ್ತಲೆ ಅವರೆಕಾಯಿ ಪಲ್ಯ ಅಂತೂ ತುಂಬಾ ಇಷ್ಟ. ಹಾಗಾಗಿ ಅಮ್ಮ ಅದಕ್ಕಂತಲೇ ಪಲ್ಯ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಕ್ಲೀನಾಗಿ ಎಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ಹುಳ ಗಿಳ ಇರ್ತವೆ, ಹಾಗಾಗಿ ಎಲ್ಲ ನೋಡಿ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಯಾರೆಲ್ಲ ಅಮ್ಮನ ಕೈ ರುಚಿ ಇಷ್ಟಪಡಲ್ಲ ಹೇಳಿ? ತುಂಬಾ ಚೆನ್ನಾಗಿರುತ್ತೆ. ಅಮ್ಮ ಮಾಡಿದ ಅಡುಗೆ ಅಂದರೆ ತುಂಬಾ ಇಷ್ಟ ನನಗೂ ನನ್ನ ತಂಗಿಗಂತೂ. ಹಾಗಾಗಿ ಇವತ್ತು ನಮ್ಮ ಮಮ್ಮಿ ಅಡುಗೆ ಮಾಡ್ತಾಯಿದ್ದಾರೆ. ಡೈಲಿ ಅವರೇ ಮಾಡೋದು, ಆದರೆ ಇವತ್ತು ಹಿತ್ತಲೆ ಅವರೆಕಾಯಿ ಪಲ್ಯ ಇಷ್ಟ ಅಂತ ಮಾಡಿಸ್ತಾ ಇದ್ವಿ.
ಯಾರಿಗೆ ತಾನೇ ಈ
ಪಲ್ಯ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಿತ್ತಲೆ ಅವರೆಕಾಯಿ ಅಂದರೆ ಎಲ್ಲರಿಗೂ ಇಷ್ಟನೇ. ಹಾಗಾಗಿ ಇವತ್ತು ಹಿತ್ತಲೆ ಅವರೆಕಾಯಿ ಪಲ್ಯನ ಮಾಡಿಸ್ ಮಾಡಿಸ್ತಾ ಇದ್ವಿ. ಈ ಥರ ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದರೊಳಗಡೆ ಇಟ್ಕೋಬೇಕು. ಹಾಗೆ ಅದು ಕ್ಲೀನ್ ಮಾಡಿದ್ದ ಎಲ್ಲ ತೆಗೆದು ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದಾರೆ. ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ಈ ಹಿತ್ತಲೆ ಅವರೆಕಾಯಿ ಪಲ್ಯ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಇದು ತುಂಬಾ ಇಷ್ಟಪಡುವಂತಹ ಒಂದು ವೆಜಿಟೇಬಲ್ಸ್ ಅನ್ಬೋದು ಹಳ್ಳಿ ಕಡೆ. ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ಲೋಟದಿಂದ ಎರಡು ಲೋಟ ನೀರು ಹಾಕ್ಬಿಟ್ಟು ಹಾಗೆ ಅದರೊಳಗೆ ಅದಕ್ಕೆ ಉಪ್ಪು ಹಾಕಿ ಬೇಯಿಸ್ಕೋಬೇಕು ತರಕಾರಿನ.
ನಾವು ಹೆಚ್ಚಾಗಿ ಕಟ್ಟಿಗೆ ಒಲೆಯಲ್ಲೇ ಅಡುಗೆ ಮಾಡೋದು. ಗ್ಯಾಸ್ ಇದೆ, ಆದ್ರೂ ನಾವು ಕಟ್ಟಿಗೆ ಒಲೆಯಲ್ಲೇ ಜಾಸ್ತಿ ಅಡುಗೆ ಮಾಡೋದು. ಹಾಗಾಗಿ ನಾವು ಒಲೆಯಲ್ಲೇ ಸಾಂಬಾರು, ಇಂಥ ಪಲ್ಯ, ಮುದ್ದೆ ಎಲ್ಲ ಒಲೆಯಲ್ಲೇ ಮಾಡೋದು. ಹಾಗಾಗಿ ಒಲೆಯಲ್ಲೇ ಮಾಡ್ಕೊತಾ ಇದ್ದೀವಿ. ನೋಡಿ, ಈ ಥರ ಬೇಯ್ತಾ ಇರುತ್ತೆ. ಇದು ಬೆಂದಾದ ಮೇಲೆ ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ನೀರನ್ನು ಮತ್ತು ತರಕಾರಿನ ಚೆನ್ನಾಗಿ ಬೇಯಿಸಬೇಕು. ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಥರ ಚೇಂಜ್ ಆಗುತ್ತೆ ತರಕಾರಿ ಎಲ್ಲ ಬೆಂದಾದಮೇಲೆ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀವಿ, ತರಕಾರಿನ ಮತ್ತು ನೀರನ್ನು. ನೋಡಿ, ಈ ಥರ ಬೇಯಬೇಕು ತರಕಾರಿ ಎಲ್ಲ. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ಅದೇ ಪಾತ್ರೆಗೆ ಒಗ್ಗರಣೆ ಹಾಕೋಕ್ಕೋಸ್ಕರ ತರಕಾರಿಗಳನ್ನ ಕಟ್ ಮಾಡ್ಕೊತಾ ಇದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಅವನ್ನೆಲ್ಲ ಕಟ್ ಮಾಡ್ಕೋಬೇಕು ಒಗ್ಗರಣೆ ಹಾಕೋಕ್ಕೆ. ಹಾಗೆ ಈ ಪಲ್ಯಕ್ಕೆ ಚಟ್ನಿ ರೆಡಿ ಮಾಡ್ಕೋಬೇಕು.
ಒಗ್ಗರಣೆಗೋಸ್ಕರನೂ ರೆಡಿ ಮಾಡ್ಕೊತಾ ಇದ್ದಾರೆ. ಟೊಮೊಟೊ ಮತ್ತು ಈರುಳ್ಳಿನ ಕಟ್ ಮಾಡಿ ಕಟ್ ಮಾಡ್ಕೊತಾ ಇದ್ದಾರೆ. ಈ ಪಲ್ಯಕ್ಕೆ ಚಟ್ನಿಗೋಸ್ಕರ ಒಂದು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಹಾಗೆ ಅದಕ್ಕೆ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ ಹಾಕಿ, ಅದ್ರ ಜೊತೆಗೆ ಕಾಯಿ ತುರಿ ಹಾಗೆ ಹುಣಸೆ ಹಣ್ಣನ್ನು ಹಾಕಿ ರುಬ್ಕೋಬೇಕು. ಚಟ್ನಿ ರೆಡಿ ಆಯ್ತು. ಇವಾಗ ಇವಾಗ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆಗೋಸ್ಕರ ಈರುಳ್ಳಿ, ಟೊಮೊಟೊ ಮತ್ತು ಕಾಯಿ ತುರಿನ ಇಟ್ಕೊಂಡಿದ್ದಾರೆ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಈಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಬೇ ಟೊಮೊಟೊ ಹಾಕಿ ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಕರಿಬೇವನ್ನು ಹಾಕ್ತಾಯಿದ್ದೀವಿ. ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿನೂ ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದರಲ್ಲಿ. ಈಗ ಬೇಯಿಸಿರೋ ತರಕಾರಿಗೆ ಚಟ್ನಿ ಮತ್ತು ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು.
ಈ ರೀತಿ ಕಲಿಸ್ಕೋಬೇಕು. ಮತ್ತು ಒಗ್ಗರಣೆ ಹಾಕಿದ್ವಲ್ಲ, ಇವಾಗ ಇದನ್ನು ಅದಕ್ಕೆ ಅದ್ರ ಜೊತೆ ಸೇರಿಸ್ಬೇಕು. ಈ ಥರ ಯಾವತ್ತೂ ಮಾಡಿಲ್ಲ ಅಂದರೆ ಈ ಒಂದು ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ಥರನೂ ಪಲ್ಯ. ಈ ಥರನೂ ಮಾಡ್ಕೊಂಡು ತಿನ್ಬೋದು ಪಲ್ಯನ. ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ತಿರುಗ್ಕೋಬೇಕು. ನೋಡಿ ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಫಸ್ಟೇ ತರಕಾರಿ ಬೇಯಿಸುವಾಗ ಮಾ ಹಾಕ್ಕೊಂಡಿರ್ತೀವಿ, ತರಕಾರಿ ಜೊತೆ ಬೇಯಿಸಿರ್ತೀವಿ. ಇವಾಗ ನೋಡಿ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿದಾದ್ಮೇಲೆ ಚೆನ್ನಾಗಿ ಕ ತಿರುಗ್ಕೊಂಡು ಒಂದು ಕುದಿ ಬರೋವರೆಗೂ ಬೇಯಿಸ್ಬೇಕು ಇದನ್ನು. ಯಾಕಂದರೆ ತರಕಾರಿ ಫಸ್ಟೇ ಬೆಂದು ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತೈತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಯಾವತ್ತೂ ಮಾಡಿಲ್ಲ ಅಂದರೆ ಒಂದು ಸಲ ಮಾಡಿ, ತುಂಬ ಚೆನ್ನಾಗಿರುತ್ತೆ ಪಲ್ಯ. ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡ್ಕೊಂಡು ತಿಂದರೆ. ನೋಡಿ ಪಲ್ಯ ರೆಡಿ ಆಯಿತು, ತುಂಬ ಚೆನ್ನಾಗಾಗಿದೆ ಪಲ್ಯ. ಅದು ನಮ್ಮಮ್ಮ ಮಾಡಿದಂದರೆ ನಮಗೆ ತುಂಬಾ ಇಷ್ಟ. ಈಗ ಚಪಾತಿ ಮಾಡ್ಕೊಳ್ಳೋಕ್ಕೋಸ್ಕರ ಹಿಟ್ಟನ್ನ ಕಲಿಸ್ಕೊತಾ ಇದ್ದಾರೆ.
ಚೆನ್ನಾಗಿ ಕಲಿಸ್ಕೋಬೇಕು ಚಪಾತಿ ಹಿಟ್ಟು. ಚಪಾತಿ ಚೆನ್ನಾಗಿ ಬರಬೇಕಂದ್ರೆ ಸಾಫ್ಟಾಗಿ. ಮತ್ತು ಇಪ್ಪತ್ತು ನಿಮಿಷ ಬಿಟ್ಟು ನೆಂದಾದಮೇಲೆ ಚಪಾತಿನ ಮಾಡ್ಕೋಬೇಕು.
हम्म कर काय नाही करतो म्हणजे मध्ये मन देखें जो मती
ನಮ್ಮಮ್ಮ ಮಾಡ್ತಾಯಿದ್ದಾರೆ ಇವಾಗ ಚಪಾತಿನ.
हम्म कर वीडियो वो सता करना के आमा ई चूल्हे में आचो क्लियरिटी पड़ा चमा आपने सवाती ई चूल्हे में करना। हाँ. हम्म
ಚಪಾತಿ ಹಿಟ್ಟು ನೆಂದಷ್ಟು ಚೆನ್ನಾಗಿ ಬರುತ್ತೆ ಚಪಾತಿ
हाँ ये बीजापुर से मोट मोट चपाती करे. हम्म
ಶೇಪು.
घाल मन देखें जो मती करती होना की तू तू कल्ला जो काम करला तरी. हम्म घाल तू तार काम तू कल्ला मार काम कर जो इतरी. हम्म विचित्रा कर रही के.
ಚಪಾತಿ ರೆಡಿ ಆಯಿತು. ಇವಾಗಂತೂ ಟೇಸ್ಟ್ ನೋಡಬೇಕು ಹೇಗೆ ಆಗಿದೆ ಅಂತ ಪಲ್ಯ ಮತ್ತು ಚಪಾತಿ. ಇವಾಗ ಹಾಕ್ಕೊತಾ ಇದ್ದೀನಿ ಪಲ್ಯ ಮತ್ತು ಚಪಾತಿನ.
ನೋಡೋಣ ಎಷ್ಟು ಚೆನ್ನಾಗಾಗಿದೆ ಅಂತ ಪಲ್ಯ. ತುಂಬಾ ಟೇಸ್ಟಿಯಾಗಿದೆ ಪಲ್ಯ. ಈ ಥರ ಯಾವತ್ತೂ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ ಪಲ್ಯನ. ಈ ಥರನೂ ತುಂಬಾ ಇಷ್ಟಪಟ್ಟು ಮತ್ತೆ ಮತ್ತೆ ಮಾಡಿಕೊಂಡು ತಿನ್ನಬೇಕನ್ಸುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ ಪಲ್ಯ. ಮತ್ತು ಅದ್ರ ಜೊತೆಗೆ ಚಪಾತಿನೂ ತುಂಬಾ ಚೆನ್ನಾಗಿ ಮೃದುವಾಗೈತೆ. ಈ ಥರ ಮಾಡಿಲ್ಲ ಅಂದರೆ ಒಂದು ಸಲ ಮಾಡಿ ನೋಡಿ, ಮತ್ತೆ ಮತ್ತೆ ಇಷ್ಟಪಟ್ಟು ಇದೇ ಥರ ಪಲ್ಯಗಳನ್ನ ಮಾಡಿಕೊಂಡು ತಿಂತೀರ. ತುಂಬಾ ಚೆನ್ನಾಗಿದೆ. ನಮಗಂತೂ ಇಷ್ಟ ಆಗುತ್ತೆ ಈ ಥರ ಮಾಡ್ಕೊಂಡು ತಿನ್ನೋದು.